Guarantee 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 ಇದು guarantee news. ನಾನು ಸಾನುಶ್ರೀ. ಇತ್ತೀಚಿನ ದಿನಗಳಲ್ಲಿ ಯೂಟ್ಯೂಬರ್ಸ್ಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಕನಿಷ್ಠ ಪಕ್ಷ ಒಂದು ಮನೆಯಲ್ಲಿ ಒಬ್ಬ ಯೂಟ್ಯೂಬರ್ ಆದ್ರೂ ಇರುವಂತ ಕಾಲ ಬಂದಿದೆ. ಆದ್ರೆ ಈಗ ಇಂತಹ ಯೂಟ್ಯೂಬರ್ಸ್ ಗಳಿಗೆ ಯೂಟ್ಯೂಬ್ ಒಂದು ಶಾಕ್ ಅನ್ನ ನೀಡಿದೆ. ಹೌದು, ಲಕ್ಷಾಂತರ ಸಂಖ್ಯೆಯಲ್ಲಿ ಯೂಟ್ಯೂಬ್ ಅಕೌಂಟ್ ಗಳನ್ನ ಡಿಲೀಟ್ ಮಾಡ್ತಾ ಇದೆ ಯೂಟ್ಯೂಬ್ ಸಂಸ್ಥೆ. ಹಾಗಿದ್ರೆ ಈ ರೀತಿಯಲ್ಲಿ ಲಕ್ಷಾಂತರ ಸಂಖ್ಯೆಯ ಯೂಟ್ಯೂಬ್ ಅಕೌಂಟ್ ಗಳನ್ನ ಡಿಲೀಟ್ ಮಾಡೋದಕ್ಕೆ ಕಾರಣ ಆದ್ರೂ ಏನು? ಎಷ್ಟು ಪ್ರಮಾಣದಲ್ಲಿ ಯೂಟ್ಯೂಬ್ ಅಕೌಂಟ್ಸ್ ಗಳನ್ನ ಡಿಲೀಟ್ ಮಾಡ್ತಾ ಇದೆ? ಇದೆಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲಿದೆ ನೋಡಿ. ಯೂಟ್ಯೂಬ್ ತನ್ನ ನಿಯಮಗಳನ್ನ ನಿರಂತರವಾಗಿ ಬಿಗಿಗೊಳಿಸ್ತಾ ಇರುತ್ತೆ. ತನ್ನ ವಿಡಿಯೋದ ವಿಷಯ ನೀತಿಗೆ ಸಂಬಂಧಿಸಿದಂತೆ ಯೂಟ್ಯೂಬ್ ಒಂದು ಈಗ ದೊಡ್ಡ ಹೆಜ್ಜೆಯನ್ನ ಇಟ್ಟಿದೆ. ಯೂಟ್ಯೂಬ್ ತನ್ನ ಪ್ಲಾಟ್ಫಾರ್ಮ್ನಿಂದ ಒಂಬತ್ತು ಪಾಯಿಂಟ್ ಐದು ಮಿಲಿಯನ್ಗಿಂತಲೂ ಹೆಚ್ಚು ವಿಡಿಯೋಗಳನ್ನ ತೆಗೆದುಹಾಕಿದೆ. ನಿಯಮ ಉಲ್ಲಂಘನೆಗಳಿಂದಾಗಿ ಗೂಗಲ್ ವಿಡಿಯೋ ಕೆಮಿಸ್ಟ್ರಿ ಪ್ಲಾಟ್ಫಾರ್ಮ್ ಈ ವಿಡಿಯೋಗಳನ್ನ ತೆಗೆದುಹಾಕಿದೆ. ಅದೇ ಸಮಯದಲ್ಲಿ ಅಕ್ಟೋಬರ್ ರಿಂದ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಡುವೆ ಯೂಟ್ಯೂಬ್ ತನ್ನ ಸಮುದಾಯದ ಮಾರ್ಗಸೂಚಿಗಳನ್ನ ಉಲ್ಲಂಘಿಸಿದ್ದಕ್ಕಾಗಿ ಭಾರತದಲ್ಲಿ ಟೂ ಪಾಯಿಂಟ್ ನೈನ್ ಮಿಲಿಯನ್ ಅಂದ್ರೆ ಇಪ್ಪತ್ತೊಂಬತ್ತು ಲಕ್ಷ ವಿಡಿಯೋಗಳನ್ನ ವೇದಿಕೆಯಿಂದ ತೆಗೆದುಹಾಕಿದೆ. ಈ ವಿಷಯವು ತನ್ನ ನೀತಿಗೆ ವಿರುದ್ಧವಾಗಿದೆ ಎಂದು ಯೂಟ್ಯೂಬ್ ಹೇಳಿದೆ. ವಿಡಿಯೋ ಹಂಚಿಕೆ ವೇದಿಕೆಯಿಂದ ತೆಗೆದುಹಾಕಲಾದ ವಿಷಯವು ದ್ವೇಷ ಭಾಷಣ, ವದಂತಿಗಳು ಮತ್ತು ಕಿರುಕುಳದ ವಿಡಿಯೋಗಳನ್ನ ಒಳಗೊಂಡಿತು. ಯೂಟ್ಯೂಬ್ ತನ್ನ ವೇದಿಕೆಯನ್ನ ಪಾರದರ್ಶಕವಾಗಿಡಲು ಎಐ ಆಧಾರಿತ ಪತ್ತೆ ವ್ಯವಸ್ಥೆಯನ್ನ ಬಳಸುತ್ತೆ. ಈ ವ್ಯವಸ್ಥೆಯು ಯೂಟ್ಯೂಬ್ನ ಮಾರ್ಗಸೂಚಿಗಳನ್ನ ಅನುಸರಿಸದ ವಿಡಿಯೋಗಳನ್ನ ವೇದಿಕೆಯಿಂದ ಗುರುತಿಸುತ್ತೆ. ಡಿಲೀಟ್ ಮಾಡಲಾದ ಹೆಚ್ಚಿನ ವಿಡಿಯೋಗಳು ಸಾಹಸ ಮತ್ತು ಕಿರುಕುಳದಂತಹ ಮಕ್ಕಳನ್ನ ಅಪಾಯಕ್ಕೆ ಸಿಲುಕಿಸುವ ವಿಷಯವನ್ನ ಒಳಗೊಂಡಿರೋದು ಕಂಡುಬಂದಿದೆ. ಇನ್ನು ಯೂಟ್ಯೂಬ್ ವಿಡಿಯೋಗಳನ್ನ ತೆಗೆದುಹಾಕಿದ್ದಲ್ಲದೆ ಫೋರ್ ಪಾಯಿಂಟ್ ಏಟ್ ಮಿಲಿಯನ್ ಅಂದ್ರೆ ನಲವತ್ತೆಂಟು ಲಕ್ಷ ಚಾನೆಲ್ಗಳನ್ನ ತನ್ನ ಪ್ಲಾಟ್ಫಾರ್ಮ್ನಿಂದ ಬ್ಲಾಕ್ ಮಾಡಿದೆ. ಈ ಚಾನೆಲ್ಗಳು ಸ್ಪ್ಯಾಮ್ ಅಥವಾ ವಂಚನೆಗೆ ಸಂಬಂಧಿಸಿದ ವಿಡಿಯೋಗಳನ್ನ ಅಪ್ಲೋಡ್ ಮಾಡುತ್ತವೆ ಎಂದು ಯೂಟ್ಯೂಬ್ ಹೇಳಿದೆ. ವಿಶೇಷವೆಂದರೆ ಯೂಟ್ಯೂಬ್ನಿಂದ ಒಂದು ಚಾನೆಲ್ ಅಳಿಸಿ ಹೋದರೆ ಆ ಚಾನೆಲ್ಗೆ ಅಪ್ಲೋಡ್ ಮಾಡಲಾದ ಎಲ್ಲ ವಿಡಿಯೋಗಳು ಸ್ವಯಂ ಚಾಲಿತವಾಗಿ ಡಿಲೀಟ್ ಆಗುತ್ತದೆ. ಯೂಟ್ಯೂಬ್ ಅನ್ನು ಪಾರದರ್ಶಕವಾಗಿ ಮತ್ತು ಬಳಕೆದಾರರಿಗೆ ಸುರಕ್ಷಿತವಾಗಿಡಲು ಕಾಲಕಾಲಕ್ಕೆ ಈ ಕ್ರಮ ತೆಗೆದುಕೊಳ್ಳುವುದಾಗಿ ಗೂಗಲ್ನ ವಿಡಿಯೋ ಪ್ಲಾಟ್ಫಾರ್ಮ್ ತಿಳಿಸಿದೆ.
ಹಾಗೆಯೇ ಆನ್ಲೈನ್ ಜೂಜಾಟದ ವಿಷಯವನ್ನ ರಚಿಸುವ ರಚನೆಕಾರರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಯೂಟ್ಯೂಬ್ ಘೋಷಿಸಿದೆ. ಪ್ರಮಾಣೀಕರಿಸಿದ ಜೂಜಿನ ಅಪ್ಲಿಕೇಶನ್ಗಳು ಅಥವಾ ವೆಬ್ಸೈಟ್ಗಳನ್ನ ಪ್ರಚಾರ ಮಾಡುವ ವಿಡಿಯೋಗಳನ್ನ ರಚಿಸುವ ರಚನೆಕಾರರನ್ನ ವೇದಿಕೆಯಲ್ಲಿ ನಿಷೇಧಿಸಲಾಗುವುದು ಎಂದು ಕಂಪನಿ ಹೇಳಿದೆ. ಇನ್ನು ಜೂಜಾಟದ ವಿಷಯವನ್ನ ಪ್ರಚಾರ ಮಾಡುವ ವಿಡಿಯೋಗಳ ವಿರುದ್ಧ ಮಾರ್ಚ್ ಹತ್ತೊಂಬತ್ತರಿಂದ ಯೂಟ್ಯೂಬ್ ಹೊಸ ನಿಯಮಗಳನ್ನ ಜಾರಿಗೆ ತರಲಿದೆ. ಜೂಜಾಟದ ಸೈಟ್ಗಳು ಅಥವಾ ಅಪ್ಲಿಕೇಶನ್ಗಳನ್ನ ಪ್ರಚಾರ ಮಾಡುವ ಯೂಟ್ಯೂಬ್ಗಳ ಮೇಲೆ ಈಗ ಯೂಟ್ಯೂಬ್ ವಯಸ್ಸಿನ ನಿರ್ಬಂಧಗಳನ್ನ ವಿಧಿಸುತ್ತೆ. ಅಂತಹ ಯಾವುದೇ ವಿಡಿಯೋಗಳನ್ನ ಸೈನ್ ಔಟ್ ಮಾಡಿದ ಬಳಕೆದಾರರಿಗೆ ಮತ್ತು ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಬಳಕೆದಾರರಿಗೆ ತೋರಿಸಲಾಗೋದಿಲ್ಲ. ಯಾವುದೇ ಜೂಜಾಟದಿಂದ ಖಾತರಿಯ ಆದಾಯವನ್ನು ಪಡೆಯುತ್ತಿರುವ ಯಾವುದೇ ಕಂಟೆಂಟ್ ಕ್ರಿಯೇಟರ್ ಕಂಡುಬಂದರೆ ಅವರನ್ನ ತಕ್ಷಣವೇ ವೇದಿಕೆಯಿಂದ ತೆಗೆದುಹಾಕಲಾಗುತ್ತೆ. ನೋಡಿದ್ರಲ್ಲ, ಯೂಟ್ಯೂಬ್ ಸಂಸ್ಥೆ ಸುಮಾರು ನಲವತ್ತೆಂಟು ಲಕ್ಷ ಯೂಟ್ಯೂಬ್ ಅಕೌಂಟ್ಗಳನ್ನ ಡಿಲೀಟ್ ಮಾಡ್ತಾ ಇದೆ. ಕಾರಣ, ಯೂಟ್ಯೂಬ್ ಸಂಸ್ಥೆಗೆ ತನ್ನದೇ ಆದ ಕೆಲವೊಂದಿಷ್ಟು ರೂಲ್ಸ್ಗಳಿದೆ. ಅದನ್ನ ಬ್ರೇಕ್ ಮಾಡಿದ್ರೆ ಈ ರೀತಿಯಲ್ಲಿ ಅಕೌಂಟ್ಸ್ಗಳನ್ನ ಡಿಲೀಟ್ ಮಾಡುತ್ತೆ. ದ್ವೇಷದ ಭಾಷಣ, ವದಂತಿಗಳು ಹಾಗೆ ಕಿರುಕುಳದ ವಿಡಿಯೋ, ಈ ರೀತಿಯ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ಅಂತಹ ವಿಡಿಯೋಗಳನ್ನ ಡಿಲೀಟ್ ಮಾಡುತ್ತೆ, ಅಂತಹ ಯೂಟ್ಯೂಬ್ ಚಾನೆಲ್ಗಳನ್ನ ಬ್ಯಾನ್ ಮಾಡುತ್ತೆ. ನೀವು ಏನಾದ್ರೂ ಯೂಟ್ಯೂಬರ್ ಆಗಿದ್ರೆ ಇಂತಹ ವಿಡಿಯೋಗಳೇನಾದ್ರೂ ಅಪ್ಲೋಡ್ ಮಾಡ್ತಿದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.